Suddi three, ಇದು ನಿಮ್ಮ ವಾಹಿನಿ.
ಕುತೂಹಲ ಮೂಡಿಸಿದ ನಾಗಮಂಗಲ ಪಿಎಲ್ಡಿ ಬ್ಯಾಂಕ್ ಚುನಾವಣೆಯ ಮೂರನೇ ಕ್ಷೇತ್ರದ ಮಣ್ಣಹಳ್ಳಿ ಅಖಾಡದಲ್ಲಿ ತೆಂಗಿನಭಾಗ ನಾಗರಾಜ್ ಅವರು ಎಂಬತ್ತೆಂಟು ಮತಗಳಲ್ಲಿ ಅರವತ್ತು ಮತಗಳನ್ನು ಪಡೆದು ಭರ್ಜರಿ ಗೆಲುವು ಸಾಧಿಸಿದ್ದಾರೆ. ಈ ವಿಜಯದ ನಗೆ ಬೀರಿದ ಮಾಜಿ ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷರು ಹಾಗೂ ನೂತನ ನಿರ್ದೇಶಕರಾದ ತೆಂಗಿನಭಾಗ ನಾಗರಾಜ್ ರವರು ಮಾತನಾಡಿದ ಷೇರುದಾರರಿಗೆ ಧನ್ಯವಾದ ಅರ್ಪಿಸಿದರು.
ಶೀಲನಾಗಿ ನನ್ನ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಎಲ್ಲ ಮತದಾರ ಬಂಧುಗಳು ನನಗೆ ಸಹಕರಿಸಿ ಮತವನ್ನು ನೀಡಿದ್ದಾರೆ. ಅವರಿಗೆ ಮೊದಲನೇದಾಗಿ ಕೃತಜ್ಞತೆಗಳನ್ನು ಸಲ್ಲಿಸುತ್ತೇನೆ. ಮತ್ತು ನನಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಾಯ ಮಾಡಿದಂಥ ಎಲ್ಲ ಮತದಾರ ಬಂಧುಗಳಿಗೂ ನಾನು ಕೃತಜ್ಞತೆಯನ್ನು ಸಲ್ಲಿಸುತ್ತಾ, ನನ್ನ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಹೆಚ್ಚಿನ ಬಹುಮತದಿಂದ ಅರವತ್ತು ಮತಗಳ ಅಂತರದಿಂದ ನನ್ನನ್ನು ಗೆಲ್ಲಿಸಿರೋದ್ರಿಂದ ಎಲ್ಲರಿಗೂ ನನ್ನ ಹೃತ್ಪೂರ್ವಕ ವಂದನೆಗಳನ್ನು ಸೇ ಸಲ್ಲಿಸುತ್ತಾ, ಈ ನಮ್ಮ ಪಿ ಎಲ್ ಡಿ ಬ್ಯಾಂಕ್ ಬರ್ತಕ್ಕಂಥ ಸವಲತ್ತುಗಳು ಅದನ್ನು ಸಾರ್ವಜನಿಕರಿಗೆ, ಬಡಬಗ್ಗರಿಗೆ ನಾನು ಸ್ಪಂದಿಸಿ ಅವ್ರ ಕೆಲಸನ ಮಾಡ್ತೀನಿ ಅಂತ ನಾನು ನನ್ನ ಮನಸ್ಫೂರ್ತಿ ಒಪ್ಪಿ ನನ್ನ ಕೃತಜ್ಞತೆಗಳನ್ನು ಎಲ್ಲರಿಗೂ ಸಲ್ಲಿಸುತ್ತೇನೆ.
ಮುಂದಿನ ಜಿಲ್ಲಾ ಪಂಚಾಯಿತಿ ಹೊಣಕೆರೆ ಕ್ಷೇತ್ರದ ಆಕಾಂಕ್ಷಿ ಅಭ್ಯರ್ಥಿಯಾದ ಮಂಜುನಾಥ್ ರವರು ಇದೇ ಸಂದರ್ಭದಲ್ಲಿ ಮತದಾರರಿಗೆ ಶುಭ ಕೋರಿ ತಮ್ಮ ತಂದೆಯವರ ಗೆಲುವಿಗೆ ಸಹಕಾರ ನೀಡಿದ ಎಲ್ಲರಿಗೂ ಕೂಡ ಧನ್ಯವಾದಗಳು ಎಂದರು.
Suddi three ವಾಹಿನಿಯ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.